ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಭೀಮಾ ನದಿಯ ನೀರಾವರಿ ಮತ್ತು ಮೊನಾಟಾಗ ಬ್ರಿಡ್ಜ್ ಕಮ್ ಬ್ಯಾರೇಜ್ ಕಾಮಗಾರಿ ಮುಗಿದಿದೆ, ಆದರೆ ಗೇಟ್ ಹಾಕಿಲ್ಲ. ಈ ಹಿನ್ನೆಲೆ ಮುಳುಗಡೆ ಪ್ರದೇಶದ ರೈತರಿಗೆ ಪರಿಹಾರ ನೀಡಿ ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ಗೇಟ್ ಕೂರಿಸಿ ನೀರು ನಿಲ್ಲಿಸಬೇಕು ಹಾಗೂ ರೈತರಿಗೆ ನೀರಾವರಿ ಮಾಡಲು ಒತ್ತು ಕೊಡಲು ರೈತರು ಒತ್ತಾಯಿಸಿದ್ದಾರೆ. ಕಬ್ಬು ಬೆಳೆಗಾರರು ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾಲಿನ ಕಬ್ಬು ಕಟಾವು ಮಾಡಿದ ಕಬ್ಬಿನ ಬಾಕಿ ಹಣ ಎಫ್ಆರ್ಪಿ ಪ್ರಕಾರ ಬಾಕಿ ಹಣ ಬಿಡುಗಡೆ ಮಾಡದೆ ರೈತರಿಗೆ ದ್ರೋಹ ಬಗೆದಿದೆ. ರೇಣುಕಾ ಶುಗರ್ ಹಾವಳಗ ಸಕ್ಕರೆ ಕಾರ್ಖಾನೆ ಪ್ರತಿ ರೈತರಿಂದ ಪ್ರತಿ ಟನ್ ಕಬ್ಬಿಗೆ ನೂರ ಹನ್ನೆರಡು ರೂಪಾಯಿ ಬಾಕಿ ಉಳಿಸಿಕೊಂಡು ಕಾರ್ಖಾನೆ ಕಬ್ಬು ಬೆಳೆಗಾರರಿಗೆ ಅನ್ಯಾಯ ಮಾಡಿದೆ ಎಂದು ರೈತ ಶರಣಬಸಪ್ಪ ಮಾಮ ಶೆಟ್ಟಿ ಕಿಡಿಕಾರಿದ್ರು.
ಹನ್ನೊಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಬಾಕಿ ಹಣ ಕೊಡಲೇಬೇಕು. ದರ ಕಡೆಗಟ್ಟಿದ ಆಡಳಿತ ಫ್ಯಾಕ್ಟರಿ ಆಡಳಿತ ಮಂಡಳಿಗಳ ಧಿಕ್ಕಾರ. ಇಪ್ಪತ್ತೈದು ಸಾವಿರ ರೈತರ ಹನ್ನೊಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಬಾಕಿ ಹಣ ಬಿಡುಗಡೆ ಮಾಡಲೇಬೇಕು. ಕೆಪಿಆರ್ ಚಿನ್ನಮಗೇರಿ ಇಪ್ಪತ್ತೈದು ಸಾವಿರ ರೈತರ ಹನ್ನೊಂದು ಲಕ್ಷ ಟನ್ ಕಬ್ಬಿನ ಹದಿನೇಳು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿ ಬಾಕಿ ಹಣ ಬಿಡುಗಡೆ ಮಾಡಲೇಬೇಕು. ಬಾಕಿ ಹಣ ಬಿಡುಗಡೆಗಾಗಿ ನಡೆಯುತ್ತಿರುವ ಹೋರಾಟಕ್ಕೆ ಜಯವಾಗಲಿ. ಏನೇ ಬರಲಿ, ಏನೇ ಬರಲಿ, ಮತ್ತು ಟಿ ಎಸ್ ಅರೆಸ್ಟ್ ಮಾಡಿದರೆ ಕೂಡಲೇ ಬಿಡುಗಡೆ ಮಾಡಲೇಬೇಕು. ನವೀನ್ ಅವರಿಗೆ ಮತ್ತು ಟಿ ಎಸ್ ಅರೆಸ್ಟ್ ಮಾಡಿರೋದು ಕೂಡಲೇ ಬಿಡುಗಡೆ ಮಾಡಲೇಬೇಕು.
ಹೊಲ್ದವ್ರ ಜಮೀನು ಮುಳುಗಡೆ ಅದಾವ.
ಅವರಿಗೆ ಪರಿಹಾರ ಸಿಕ್ಕಿಲ್ಲ ಅಂತ.
ಹ್ಞೂ, ಸಿಕ್ಕಿಲ್ಲ.
ಯಾವ್ಯಾವ ಊರ್ನವರು?
ಉಳ್ನೂರು ಮತ್ತು ಮೋನಟ್ಗ.
ಅವ್ರು ಗೇಟ್ ತೆಗಿಯಕ್ ಬಿಡ್ತಾ ಇಲ್ಲ,
ಗೇಟ್ ಹಾಕ ಹಾಕ ಹಾಕಲ್ ಹಾಕಲ್ಕ್ ಬಿಡ್ತಾ ಇಲ್ಲ ಸರ್.
ಹಾಕ್ಲಿಕ್ ಬಿಡ್ತಾ ಇಲ್ಲ.
ಅದು ಅದೊಂದು ಗೇಟ್ ಆಯ್ತಂದ್ರೆ ನಮ್ಗೆ ಭೀಮಾ ನದಿ ನೀರೇ ಕಂದಿರಲ್ಲ ಸರ್.
ನೀರಿಂದ ನಿಮಗೆ ಅದ್ರ ಬಗ್ಗೆ ಗೊತ್ತು. ಈಗ ಆರೂವರೆಗೆ ಸಿ ಇವ್ರು ಮೀಟಿಂಗ್ ಕರೆದಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು. ಪ್ರಸ್ತಾಪ ಮಾಡ್ತಾರೆ. ಆ ಇವ್ರಿಗೆ ಹೇಳಿರಿ, ಆ, ಶಾಸಕರಿಗೆ.
ಶಾಸಕರ ಗಮನ.
ಗುಲ್ಬರ್ಗ ಜಿಲ್ಲಾ ಅಫಜಲ್ಪುರ ತಾಲೂಕಿನಿಂದ ಸುಮಾರು ಏನಿಲ್ಲ ಅಂದ್ರೆ ರೇಣುಕಾ ಶುಗರ್ ಸಾವಳಗ ಒಟ್ಟು ಇಪ್ಪತ್ತ್ ಮೂರು ಇಪ್ಪತ್ತ್ ಮೂರು ಸಾವಿರದ ರೈತರಿಂದ ಹತ್ತು ಲಕ್ಷ ಟನ್ ಕಬ್ಬಿನ ಬಾಕಿ ಪೆಂಡಿಂಗ್ ಇದೆ. ಅದು ಒಟ್ಟು ಎಫ್ ಆರ್ ಪಿ ಪ್ರಕಾರ ನೂರ ಹನ್ನೆರಡು ರೂಪಾಯಿ ಪೆಂಡಿಂಗ್ ಅನ್ನು ಇಟ್ಕೊಂಡಿದ್ದಾರೆ. ಅದರಲ್ಲಿ ಅದನ್ನು ಹನ್ನೊಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಬಾಕಿ ಹಣ ಪೆಂಡಿಂಗ್ ಇಟ್ಟಿದ್ದಾರೆ. ಅದೇ ರೀತಿ ಕೆ ಪಿ ಆರ್ ಚಿನ್ನಮಗೇರಿ ಸಕ್ಕರೆ ಕಾರ್ಖಾನೆ ಕೂಡ ಇವತ್ತು ಇಪ್ಪತ್ತೈದು ಸಾವಿರ ಜನ ರೈತರದು ಹನ್ನೊಂದು ಲಕ್ಷ ಟನ್ ಕಬ್ಬಿಂದು ಇವತ್ತು ಹನ್ನೇಳು ಕೋಟಿ ಹದಿನೇಳು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿ ಆ ಕಬ್ಬಿನ ಬಾಕಿ ಹಣ ಪೆಂಡಿಂಗ್ ಇಟ್ಟಿದ್ದಾರೆ. ಇವತ್ತು ಮುಂಗಾರು ಅಧಿವೇಶನ ಬೆಂಗಳೂರಲ್ಲಿ ನಡೆಸ್ತಾ ಇದ್ದಾರೆ. ಗುಲ್ಬರ್ಗಾ ಜಿಲ್ಲೆಯಲ್ಲಿ ಅಫಜಲ್ಪುರ ತಾಲೂಕಿನಲ್ಲಿ ಗುಲ್ಬರ್ಗ ಜಿಲ್ಲೆ ಸುಮಾರು ಸಾರಿ ಹೋರಾಟ ಪ್ರತಿಭಟನೆಗಳು ನಡೆದಿದೆ. ಜಿಲ್ಲಾಧಿಕಾರಿಗಳು ಎರಡು ಫ್ಯಾಕ್ಟರಿಗಳನ್ನು ಕರೆದು ಅಫಜಲ್ಪುರ ರೈತರ ಕರೆದು ಆ ಬಾಕಿ ಹಣ ಪೆಂಡಿಂಗ್ ಇರ್ತಕ್ಕಂಥ ಬಿಡುಗಡೆ ಮಾಡಬೇಕು. ತಕ್ಷಣವೇ ಮುಖ್ಯಮಂತ್ರಿಗಳನ್ನ ನಾಳೆ ಇವತ್ತು ಮುಂಗಾರು ಅಧಿವೇಶನದಲ್ಲಿ ಮುಖ್ಯಮಂತ್ರಿ ಹತ್ರ ನಿಯೋಗ ಹೋಗ್ತಾ ಇದೆ. ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡ್ತೀವಿ. ಮುಖ್ಯಮಂತ್ರಿಗಳು ಮತ್ತು ಶುಗರ್ can ಮಂತ್ರಿಯವರು ತಕ್ಷಣವೇ ಮಧ್ಯಪ್ರವೇಶ ಮಾಡಿ ಈ ಹಣವನ್ನ ಬಾಕಿ ಹಣ ಬಿಡುಗಡೆ ಮಾಡಿಸ್ಬೇಕು ಅಂತಕ್ಕಂಥ ಮಾತನ್ನ ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಅಫಜಲ್ಪುರ ತಾಲೂಕಿನ ಸಿದ್ದು ಮತ್ತು ಅಶೋಕ್ ಹೂಗಾರ ಗುರುಗಳು ಸುಮಾರು ಜನ ಎಲ್ಲ ಇಲ್ಲಿ ಎಲ್ಲ ಗೆಳೆಯರು, ಆತ್ಮೀಯರು, ಸಿದ್ದಪ್ಪ ಅವರೆಲ್ಲರೂ ಕೂಡ ಇದ್ದೀವಿ. ಎಲ್ಲರೂ ಕೂಡಿ ಇವತ್ತು ಸೋಲಾಪುರ ಯಶವಂತಪುರ ಟ್ರೈನ್ ಮೂಲಕ ಬೆಂಗಳೂರಿಗೆ ಮುಖ್ಯಮಂತ್ರಿಗಳ ಹತ್ರ ನಿಯೋಗ ಹೋಗ್ತಾ ಇದ್ದೀವಿ. ಟಿ ಯಶವಂತ್ ಮತ್ತು ನವೀನ್ ಅವರನ್ನ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬಂಧನ ಮಾಡಿದ್ದಾರೆ. ತಕ್ಷಣನೇ ಅವರಿಗೆ ಬಿಡುಗಡೆ ಮಾಡ್ಬೇಕಂತಕ್ಕಂಥ ಒತ್ತಾಯನ ಮಾಡ್ತಿದ್ವಿ. ಇವತ್ತು ಭೀಮಾ ನದಿಯಿಂದ ಇವತ್ತು ಬೀಳೂರು ಬೀಳೂರು ಇವತ್ತು ಕೆನಾಲ್ಗಳನ್ನ ಗೇಟ್ಗಳನ್ನ ಇವತ್ತು ಸತ್ಯನಾಶ ಆಗಿದೆ. ಅದನ್ನ ದುರಸ್ತಿ ಮಾಡ್ತಕ್ಕಂಥ ರೀತಿಯಲ್ಲೆಲ್ಲ ಗೇಟ್ ಹಾಕ್ತಕ್ಕಂಥ ಹೊಸ ಗೇಟ್ಗಳನ್ನ ಕೂಡಿಸ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ನೀರಾವರಿ ಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ ಕೂಡ ಇಲ್ಲೆಲ್ಲ ಗೆಳೆಯರು ಹಲವಾರು ಬಾರಿ ಅವ್ರಿಗೆ ಭೇಟಿ ಮಾಡಿದರೆ, ಅವ್ರ ಗಮನಕ್ಕೆ ತಂದಿದ್ರೆ ಯಾವುದೇ ಕಾರಣಕ್ಕೂ ಕೆಲಸ ಕಾಮಗಾರಿ ಪೆಂಡಿಂಗ್ ಇಟ್ಟಿರ್ತಕ್ಕಂಥದ್ದನ್ನ ಇದು ರೈತ ವಿರೋಧಿ ಧೋರಣೆಯಿಂದ ಕಾಣ್ತದೆ. ತಕ್ಷಣನೇ ನೀರಾವರಿ ಮಂತ್ರಿಗಳು ಆ ರೈತರು ನೆರವಿಗೆ ಧಾವಿಸ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾರೆ. ಎರಡು ನಿಮಿಷ ಸರ್.